ಸ್ನೇಹಿತರೆ, ಕರ್ನಾಟಕ ಬ್ಯಾಂಕ್ನಲ್ಲಿ ಆಫೀಸರ್ಸ್ ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ವಯಸ್ಸು ನೋಡ್ಬೋದು, ಇಲ್ಲಿ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಇರ್ತೈತಿ. ಅದೇ ರೀತಿಯಾಗಿ ಗರಿಷ್ಠ ನೋಡೋದಾದರೆ ಗರಿಷ್ಠ ಇಪ್ಪತ್ತಾರು ವರ್ಷ ವಯಸ್ಸು ಇರ್ತೈತಿ. ಅದೇ ರೀತಿಯಾಗಿ ಮತ್ತು ಇಲ್ಲಿ ನೋಡ್ಬೋದು, ಒ ಬಿ ಸಿ ವರ್ಗದವರಿಗೆ ಮೂರು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಅದೇ ರೀತಿಯಾಗಿ ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆ ಇರ್ತೈತಿ. ಮತ್ತು ನೀವು ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ನೋಡ್ಬೋದು. ಜನರಲ್ ಅನ್ಸರ್ವ್ಡ್ ಒ ಬಿ ಸಿದವ್ರಿಗೆ ಏಳ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು ಅಪ್ಲಿಕೇಬಲ್ ಟ್ಯಾಕ್ಸಸ್ ಕೂಡ ಇರ್ತೈತಿ. ಅದೇ ರೀತಿಯಾಗಿ ಎಸ್ ಸಿ ಎಸ್ ಟಿದವ್ರಿಗೆ ಆರುನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಅದ್ರ ಜೊತೆಗೆ ಅಪ್ಲಿಕೇಜ ಅಪ್ಲಿಕೇಬಲ್ ಟ್ಯಾಕ್ಸ್ ಕೂಡ ಇರ್ತೈತಿ. ಮತ್ತು ಇದರ ಸ್ಯಾಲ್ರಿ ನೋಡೋದಾದರೆ ಇಪ್ಪತ್ನಾಲ್ಕು ಸಾವಿರದ ಐವತ್ತರಿಂದ ಇಲ್ಲಿ ನೋಡ್ಬೋದು ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತರವರೆಗೂ ನಿಮ್ಗೆ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತಂದ್ರೆ ಇಲ್ಲಿ ನೋಡೋದಾದರೆ ಗ್ರ್ಯಾಜುಯೇಟ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಯಾರ್ದೆಲ್ಲ ಗ್ರ್ಯಾಜುಯೇಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ, ಯಾರು ಕೂಡ ಮಿಸ್ ಮಾಡಬೇಡ್ರಿ. ಮತ್ತು ಇಲ್ಲಿ ನೋಡ್ಬೋದು, ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಮಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾನೆ ಅಂತ ಕೊಟ್ಟಾರು. ಮತ್ತು ಎಕ್ಸಾಮ್ ಸ್ಥಳಗಳು ನೋಡ್ಬೋದು ಇಲ್ಲಿ ಬೆಂಗಳೂರು, ಹೈದರಾಬಾದ್, ಧಾರವಾಡ, ಚೆನ್ನೈ, ಕೋಲ್ಕತ್ತಾ, ಮೈಸೂರು, ಅದೇ ರೀತಿಯಾಗಿ ಮುಂಬೈ, ಪುಣೆ, ನ್ಯೂ ದೆಹಲಿ, ಮಂಗಳೂರು ಈ ರೀತಿಯಾಗಿ ಪ್ಲೇಸಸ್ ಇರ್ತಾವೆ. ಅವನ್ನ ಚೆಕ್ ಮಾಡ್ಕೋರಿ. ಈ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡೋದಾದ್ರೆ ನೋಟಿಫಿಕೇಶನ್ ಎಂದು ಬಿಟ್ಟಿದ್ದಾರೆ ಅಂತ ನೋಡ್ಬೋದು. ಇಲ್ಲಿ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಮತ್ತು ರಿಜಿಸ್ಟ್ರೇಷನ್ ಆಗಾಕ ಮತ್ತು ಪೇಮೆಂಟ್ ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ ಇಪ್ಪತ್ತು ಹನ್ನೊಂದು ಸಾರಿ ಇಲ್ಲಿ ನೋಡ್ಬೋದು ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಟಿಫಿಕೇಶನ್ ಅವತ್ತ ಬಿಟ್ಟಿದ್ದಾರೆ ಮತ್ತು ಅಪ್ಲಿಕೇಶನ್ ಡೇಟ್ ಕೂಡ ಅವತ್ತ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊನೆಯ ದಿನಾಂಕ ಆಗಿರ್ತೈತಿ. ಇನ್ನೇನಿದು ಭಾಳ ದಿನ ಉಳಿದಿಲ್ಲ, ಯಾರು ಹಾಕ್ಬೇಕಂತಿದ್ದಿಲ್ಲ ಆದಷ್ಟು ಜಲ್ದಿ ಹಾಕೋರಿ. ಮತ್ತು ಎಕ್ಸಾಮ್ ಆಗಲೇ ತಿಳಿಸ್ಕೊಂಡಿದ್ದೆ, ಹದಿನೈದು ಹನ್ನೊಂದು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾನೆ ಅಂತ ಕೊಟ್ಟರು. ಮತ್ತು ನಿಮ್ಗೆ ಆನ್ಲೈನ್ ಟೆಸ್ಟ್ ಇರ್ತೈತಿ, ಕಂಪ್ಯೂಟರ್ ಬೇಸ್ಡ. ಇಲ್ಲಿ ನೋಡ್ಬೋದು ಟೋಟಲ್ ಆಗಿ ಎರಡು ನೂರು ಮಾರ್ಕ್ಸ್ ಇರ್ತೈತಿ. ಅದೇ ರೀತಿ ಟೈಮ್ ನೋಡ್ಬೋದು, ಒಂದುನೂರ ಮೂವತ್ತೈದು ಮಿನಿಟ್ಸ್ ನಿಮ್ಗೆ ಟೈಮಿಂಗ್ ಇರ್ತೈತಿ. ಮತ್ತು one by four negative marking ಇರ್ತೈತಿ. ಅಂದ್ರೆ ನಾಲ್ಕು ತಪ್ಪಾದ್ರೆ ಒಂದು ಮಾರ್ಕ್ಸ್ ಹೋಕೈತಿ, ಜೀರೋ ಪಾಯಿಂಟ್ ಟು ಫೈವ್. ಅದೇ ರೀತಿ ಇಲ್ಲಿ ನೋಡ್ಬೋದು ರೀಸನಿಂಗಲ್ಲಿ ನೋಡೋದಾದರೆ ನಲ್ವತ್ತು ಕ್ವಶನ್ ಇರ್ತಾವೆ. ಮಾರ್ಕ್ಸ್ ನೋಡ್ಬೋದು ಇಲ್ಲಿ ನಲ್ವತ್ತು ಮಾರ್ಕ್ಸ್ ಇರ್ತೈತಿ. ಇಲ್ಲಿ ಒಂದು ಕ್ವಶನ ಒಂದು ಮಾರ್ಕ್ಸ್ ಇರ್ತೈತಿ. ಅದೇ ರೀತಿ ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಕೂಡ ನಲ್ವತ್ತು ಕ್ವಶನ ನಲ್ವತ್ತು ಮಾರ್ಕ್ಸ. ಅದೇ ರೀತಿಯಾಗಿ ಕಂಪ್ಯೂಟರ್ ನಾಲೆಜ್ನಲ್ಲಿ ನೋಡ್ಬೋದು ನಲ್ವತ್ತು ಕ್ವಶನ ನಲ್ವತ್ತು ಮಾರ್ಕ್ಸ. ಅದೇ ರೀತಿಯಾಗಿ ಜನರಲ್ ಅವೇರ್ನೆಸ್ ಮತ್ತು ನಲ್ವತ್ತು ಕ್ವಶನ್, ಇದಕ್ಕೂ ಕೂಡ ನಲ್ವತ್ತು ಮಾರ್ಕ್ಸ್. ಅದೇ ರೀತಿಯಾಗಿ ನ್ಯೂಮ್ಯಾರಿಕಲ್ ಎಬಿಲಿಟಿನಲ್ಲಿ ನಲ್ವತ್ತು ಕ್ವಶನ್ ನಲ್ವತ್ತು ಮಾರ್ಕ್ಸ್. ಟೈಮಿಂಗ್ ನೋಡ್ಕೋಬೋದು ಇಲ್ಲಿ. ಈ ರೀತಿಯಾಗಿ ಒಂದುನೂರ ಮೂವತ್ತೈದು ಮಿನಿಟ್ ಟೈಮಿಂಗ್ ಇರ್ತೈತಿ. ಮತ್ತು ನಾಲ್ಕು ತಪ್ಪಾದ್ರೆ ಒಂದು ಮಾರ್ಕ್ಸ್ ಹೋಕೈತಿ. ಮತ್ತು ನೀವು ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ಇಲ್ಲಿ ವೆಬ್ಸೈಟ್ ನೋಡ್ಬೋದು ಇಲ್ಲಿ. ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನು ಅಪ್ಲಿಕೇಶನ್ ಹಾಕೋಬೋದು. ಈ ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ಅಪ್ಲೈ ಮಾಡಿರಿ.